Abhinava Shankara Shri Sachidananda Shivabhinava Nrusimha Bharati ಸ್ವಾಮಿಗಳವರ ದಿವ್ಯ ಜೀವನದ ಕಿರುನೋಟ. ಅಧ್ಯಾಯ ಒಂದು, ಎಡತೊರೆಯ ಮನೆತನ. ಹದಿನಾಲ್ಕನೆಯ ಶತಮಾನವು ಭರತಖಂಡದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಕಾಲ. ಪರಕೀಯರ ದಾಳಿಗೆ ಪದೇ ಪದೇ ಸಿಲುಕುತ್ತಿದ್ದ ಭಾರತ ದೇಶಕ್ಕೆ ಅದು ಪರೀಕ್ಷಾ ಕಾಲ. ಉತ್ತರ ದೇಶವೆಲ್ಲವೂ ಮುಸ್ಲಿಂ ರಾಜರ ಪದಾಕ್ರಾಂತವಾಗಿ ಅವರ ದುಷ್ಟ ದೃಷ್ಟಿ ದಕ್ಷಿಣದತ್ತ ಹರಿದಿದ್ದ ಕಾಲವದು. ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರನು ಅಗಾಧವೂ ಬಲಯುತವೂ ಆದ ದಾಳಿ ನಡೆಸಿ ಆತ ತನ್ನ ಅಖಂಡ ಸೈನ್ಯದೊಡನೆ ರಾಮೇಶ್ವರದವರೆಗೂ ದಂಡಯಾತ್ರೆ ನಡೆಸಿ ವಿಜಯ ಪತಾಕೆಯನ್ನು ಹಾರಿಸಿದ್ದನು. ವಿಜಯದುಂದುಭಿಯನ್ನು ಮೊಳಗಿಸಿದ್ದನು. ಆಗಲೇ ಭಾರತದಲ್ಲಿ ಭಾರತೀಯರಲ್ಲಿ ನವಶಕ್ತಿಯ ಪ್ರವಾಹ ಉಕ್ಕಿ ಹರಿದು ಅವರು ಗಂಡುಗಲಿಗಳಾಗಿ ಸೆಟೆದು ನಿಂತುದು. ಆಗಲೇ ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳು ಧರ್ಮ ಸಂಸ್ಥಾಪನೆಯ ಸಂಕಲ್ಪ ಮಾಡಿ ಭಾರತೀಯ ಧರ್ಮ, ಸಂಸ್ಕೃತಿ, ನಾಗರಿಕತೆಗಳ ಪುನರುಜ್ಜೀವನಕ್ಕೆ ಟೊಂಕ ಕಟ್ಟಿದ್ದು, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದು, ಹರಿಹರ ಬುಕ್ಕರಾಯರನ್ನು ರಾಜಕಾರ್ಯಕ್ಕೆ ನೇಮಕ ಮಾಡಿದ್ದುದು. ಹೀಗೆ ಭಾರತೀಯತೆಯನ್ನು ಪುನರುಜ್ಜೀವನಗೊಳಿಸಿದ ಮಹಾನುಭಾವರು ಶ್ರೀ ವಿದ್ಯಾರಣ್ಯರಾದರೆ ಅವರಿಗೆ ತಮ್ಮ ತಪಶಕ್ತಿಯನ್ನೆಲ್ಲ ಧಾರೆ ಎರೆದು ಬೆಂಬಲವಾಗಿ ಸ್ಫೂರ್ತಿಯ ಚಿಲುಮೆಯಾಗಿದ್ದ ಮಹಾನುಭಾವರು ವಿದ್ಯಾಶಂಕರರೆಂದು ಪ್ರಸಿದ್ಧರಾಗಿದ್ದ ಶ್ರೀ ವಿದ್ಯಾತೀರ್ಥರು ಮತ್ತು ಅವರ ಶಿಷ್ಯರಾಗಿದ್ದ ಶ್ರೀ ಭಾರತೀ ಕೃಷ್ಣತೀರ್ಥರು. ಈ ಮಹಾಪುರುಷರ ಕಾಲದಲ್ಲಿ ರಾಜಕೀಯ ಜಾಗೃತಿಯೊಡನೆ ಧಾರ್ಮಿಕ ಜಾಗೃತಿಯೂ ಮೂಡಿ ಸನಾತನ ಧರ್ಮದಲ್ಲಿ ಶ್ರದ್ಧೆ ಆಸಕ್ತಿಗಳು ಪುನಃ ಕುದುರಿದವು. ಈ ಕಾಲದಲ್ಲಿ ವೇದ, ವೇದಾಂತ, ಸ್ಮೃತಿ, ಪುರಾಣ, ಆಗಮಗಳನ್ನು ಕುರಿತು ಅನೇಕ ಗ್ರಂಥರತ್ನಗಳು ಬೆಳಗಿ ಸಾಧಕರಿಗೆ ಸಹಾಯಕವಾದವು. ಈ ಕಾಲದಲ್ಲಿ ರಚಿತವಾದ ಅತ್ಯಂತ ಮಹತ್ವಪೂರ್ಣವಾದ ಕೃತಿ ಎಂದರೆ ಶ್ರೀ ವೇದ ಭಾಷ್ಯ. ಈ ವೇದ ಭಾಷ್ಯ ರಚನೆಯಾದುದು ಶೃಂಗೇರಿಯಲ್ಲಿ, ಶ್ರೀ ಶಾರದಾ ಗುರು ಸನ್ನಿಧಿಯಲ್ಲಿ. ಅದಕ್ಕೆ ಪ್ರಧಾನ ಸಂಪಾದಕರು ಶ್ರೀ ಸಾಯಣಾಚಾರ್ಯರು, ಶ್ರೀ ವಿದ್ಯಾರಣ್ಯರ ಪೂರ್ವಾಶ್ರಮದ ಬಂಧು. ಅವರಿಗೆ ಸಹಾಯಕರಾಗಿ ಭಾರತದ ಎಲ್ಲೆಡೆಗಳಿಂದಲೂ ಅನೇಕ ಜನ ವಿದ್ವಾಂಸರು ಬಂದಿದ್ದರು. ನರ್ಮದಾ ತೀರ, ಗೌಡದೇಶ, ಮಹಾರಾಷ್ಟ್ರ, ಆಂಧ್ರ, ದ್ರಾವಿಡ, ಕೇರಳ, ಕರ್ನಾಟಕಗಳಿಂದ ಬಂದಿದ್ದ ವಿದ್ವಾಂಸರು ಅಹರ್ನಿಶಿ ಗ್ರಂಥ ವ್ಯಾಸಂಗ, ಚರ್ಚೆ, ವಾದಗಳಲ್ಲಿ ತೊಡಗಿ ವೇದ ಭಾಷ್ಯ ರಚನೆಗೆ ತಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಸಲ್ಲಿಸಿದ್ದರು. ಆ ಕೆಲಸ ಹಲವಾರು ವರ್ಷಗಳ ಕಾಲ ನಡೆದು ಪೂರ್ಣಗೊಂಡಿತ್ತು. ಆ ಕೆಲಸದಲ್ಲಿ ಗುರು ಕಟಾಕ್ಷವಿದ್ದಂತೆಯೇ ಚಕ್ರವರ್ತಿಗಳ ಸರ್ವ ಸಹಾಯವೂ ಇದ್ದಿತು. ವಿದ್ವಾಂಸರೆಲ್ಲರಿಗೂ ಯಥೇಚ್ಛವಾಗಿ ಧನ ಕನಕಗಳು ಕೊಡಲ್ಪಟ್ಟವು.
ಇಚ್ಛಿಸಿದವರಿಗೆ ಅಗ್ರಹಾರಗಳೂ ಕೊಡಲ್ಪಟ್ಟವು, ಗ್ರಾಮಗಳೂ ಕೊಡಲ್ಪಟ್ಟವು. ವಿಜಯನಗರದ ಚಕ್ರವರ್ತಿಗಳು ಕೊಡುಗೈಯ ದಾತಾರರಾಗಿದ್ದು ವಿದ್ವಾಂಸರೆಲ್ಲರನ್ನೂ ತೃಪ್ತಿಪಡಿಸಿದ್ದರು. ಹೊರಗಿನಿಂದ ಬಂದವರನೇಕರು ಕನ್ನಡ ನಾಡಿನಲ್ಲಿಯೇ ನೆಲೆಸಿದರು. ರಾಜಾಶ್ರಯದಲ್ಲಿ ಮತ್ತು ಗುರುಗಳ ಆಶ್ರಯದಲ್ಲಿ, ಹೀಗೆ ಗುರು ರಾಜಾಶ್ರಯವನ್ನು ಪಡೆದು ನೆಲೆಸಿದಂಥವರಲ್ಲಿ ಅನೇಕ ಬ್ರಾಹ್ಮಣ ಕುಟುಂಬಗಳು ಧರ್ಮ ಕಾರ್ಯನಿರತವಾಗಿ ಹವ್ಯಕವ್ಯಗಳನ್ನು ಅನುಷ್ಠಾನಗಳನ್ನು ನಡೆಸಿಕೊಂಡು ರಾಷ್ಟ್ರಕ್ಕೆ ಶ್ರೇಯಸ್ಸನ್ನು ಕೋರುತ್ತಾ ರುಜು ಜೀವನ ನಡೆಸುತ್ತಿದ್ದರು. ಇವರಷ್ಟೇ ಅಲ್ಲದೆ ಇವರಿಗಿಂತಲೂ ಮುಂಚೆ ಮತ್ತು ಆನಂತರ ಅನೇಕ ಬ್ರಾಹ್ಮಣ ಸಂಸಾರಗಳು ಆಂಧ್ರ ಪ್ರಾಂತ್ಯದಿಂದಲೂ ಬಂದು ಹೆಚ್ಚು ಫಲವತ್ತಾದುದು, ವಿದ್ವಾಂಸರಿಗೆ ಆಶ್ರಯ ಸ್ಥಾನವೂ ಮತ್ತು ನಿರ್ಭೀತವೂ ಆಗಿದ್ದ ಕನ್ನಡ ದೇಶದಲ್ಲಿ ನೆಲೆಸಿದ್ದವು. ಹೀಗೆ ಗುರುಗಳ ಮತ್ತು ರಾಜರ ಆಶ್ರಯವನ್ನು ನಂಬಿ ಬಂದ ಅನೇಕ ಕುಟುಂಬಗಳಲ್ಲಿ ಮುಲಕನಾಡು, ಅಂದರೆ ಇಂದಿನ ಪ್ರತಿಷ್ಠಾನ ನಗರದ ಸುತ್ತಮುತ್ತಲ ಪ್ರದೇಶವೇ ಮೂಲಕನಾಡು, ಈ ಸೀಮೆಯಿಂದ ಬಂದವರಾದ್ದರಿಂದ ಅವರಿಗೆ ಮುಲಕನಾಡು ಎಂದು ಹೆಸರಾಯಿತು. ವೆಲನಾಡು, ಕಾಸಲನಾಡು, ತೆಲಂಗಾಣ್ಯ, ವೆಂಗಿಪುರಂ ಇವರೆಲ್ಲ ಆಂಧ್ರ ಪ್ರಾಂತ್ಯದವರೇ. ಈ ಸ್ಥಳದವರೂ ಇದ್ದರು. ವಿದ್ಯೆಗೆ ಎಲ್ಲಿ ಆಶ್ರಯವೋ ಅಲ್ಲಿಯೇ ಇವರು ಜೀವನ ನಿರ್ವಹಣೆ ಮಾಡಬೇಕಾಗಿದ್ದುದರಿಂದ ವಿದ್ಯಾವಂತರು, ಸತ್ಯವ್ರತರು, ಧರ್ಮನಿಷ್ಠರೂ ಆಗಿದ್ದ ಈ ಜನ ಕನ್ನಡಿಗರೆಲ್ಲರ ಪ್ರೀತಿಗೂ ಗೌರವಕ್ಕೂ ಆದರಕ್ಕೂ ಪಾತ್ರರಾಗಿದ್ದರು. ಸರ್ವಸಮೃದ್ಧವೂ ಸಂಪದ್ಭರಿತವೂ ಮತ್ತು ಎಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ಆಶ್ರಯವಾಗಿದ್ದ ಕರ್ನಾಟಕದಲ್ಲಿ ಎಲ್ಲರೊಳಗೊಂದಾಗಿ ಬಾಳುತ್ತಿದ್ದರು. ಇಂಥ ಒಂದು ಮುಲಕನಾಡು ಕುಟುಂಬವು ಎಡತೊರೆಯಲ್ಲಿ ಇಂದಿನ ಕೃಷ್ಣರಾಜನಗರ ಕಾವೇರಿ ತೀರದಲ್ಲಿ ಶ್ರೀ ಅರ್ಕೇಶ್ವರ ಸ್ವಾಮಿಯವರ ಸನ್ನಿಧಿಯಲ್ಲಿ ನೆಲೆಸಿದ್ದಿತು. ಕಾಶ್ಯಪ ಗೋತ್ರದ ಯಜುಶಾಖೆಯ ಆಪಸ್ತೆಂಬ ಸೂತ್ರದ ತೈತ್ತರೀಯ ಶಾಖೆಗೆ ಸೇರಿದ್ದ ಆ ಕುಟುಂಬದ ಶ್ರೀ ಯಜ್ಞನಾರಾಯಣ ಶಾಸ್ತ್ರಿಗಳು ಅತ್ಯಂತ ಶ್ರೋತ್ರಿಯರಾಗಿದ್ದರು. ಆಚಾರಶೀಲರಾಗಿದ್ದ ಶಾಸ್ತ್ರಿಗಳು ಅಗ್ನಿಹೋತ್ರಿಯಾಗಿಯೂ ಇದ್ದರು. ಕರ್ಮಗಳಲ್ಲಿ ಅತ್ಯಂತ ಶ್ರದ್ಧೆ ಹೊಂದಿದ್ದ ಅವರು ಅಗ್ನಿಷ್ಟೋಮ ಮತ್ತು ಅತಿರಾತ್ರ ಯಾಗಗಳನ್ನು ನಡೆಸಿದ್ದರು. ತಮ್ಮ ಅರವತ್ತನೆಯ ವಯಸ್ಸಿನಲ್ಲಿ ಪೂರ್ಣ ವಿರಕ್ತಿಯನ್ನು ಹೊಂದಿ ಶಾಂತರಾಗಿ ಗೃಹತ್ಯಾಗ ಮಾಡಿದರು. ಪರಿವ್ರಾಜಕರಾಗಿ ಅಲೆಯುತ್ತಾ ತಾಮ್ರಪರ್ಣಿ ನದೀ ತೀರದಲ್ಲಿದ್ದ ಸೇರಮಹಾದೇವಿ ಎಂಬಲ್ಲಿ ಸನ್ಯಾಸ ಸ್ವೀಕರಿಸಿ ತಪೋನಿರತರಾಗಿದ್ದು ಮುಕ್ತರಾಗಿದ್ದರು. ಅವರ ವೈರಾಗ್ಯವೆಷ್ಟಿತ್ತೆಂದರೆ ಅವರು ಮನೆಯನ್ನು ವರ್ಜಿಸಿ ಎಲ್ಲಿಗೆ ಹೋದರೆಂಬುದೇ ಯಾರಿಗೂ ಗೊತ್ತಿರಲಿಲ್ಲ. ಅವರು ಶರೀರ ತ್ಯಾಗ ಮಾಡಿ ಮುಕ್ತರಾದ ಎಂಟು ವರ್ಷದ ನಂತರವೇ ಅವರ ಕುಟುಂಬದವರಿಗೆ ಆ ವರ್ತಮಾನ ಸಿಕ್ಕಿದ್ದು. ಈ ಯಜ್ಞನಾರಾಯಣ ಶಾಸ್ತ್ರಿಗಳ ಮಗ ನಾರಾಯಣ ಶಾಸ್ತ್ರಿಗಳು. ಅವರಿಗೆ ಪಾಪಶಾಸ್ತ್ರಿ ಎಂಬ ಹೆಸರೂ ಇತ್ತು. ಅವರು ಅತ್ಯಂತ ಸಾತ್ವಿಕ ಸ್ವಭಾವದವರಾಗಿದ್ದು ಧರ್ಮ ಕರ್ಮಗಳಲ್ಲಿ ತಂದೆಯಂತೆಯೇ ತುಂಬಾ ಶ್ರದ್ಧೆ ಹೊಂದಿದ್ದರು. ಪಾಪಶಾಸ್ತ್ರಿಗಳಿಗೆ ನರಸಿಂಹಶಾಸ್ತ್ರಿ ಎಂಬ ಮಗನಿದ್ದನು. ಅವರೂ ಸಹ ತಾತ ತಂದೆಯಂತೆಯೇ ವಿದ್ಯಾವಂತರೂ ಪುಣ್ಯವಂತರೂ ಆಗಿದ್ದರು. ಪಾಪಶಾಸ್ತ್ರಿಗಳ ಮನಃಸ್ಥೈರ್ಯವನ್ನು ಪರೀಕ್ಷಿಸಲೆಂಬಂತೆ ಅವರ ಪುತ್ರ ನರಸಿಂಹಶಾಸ್ತ್ರಿಗಳು ಮಧ್ಯ ವಯಸ್ಸಿಗೂ ಮೊದಲೇ ತೀರಿಕೊಂಡಿದ್ದರು.
ಜಿತಮನಸ್ಕರಾದ ಪಾಪಶಾಸ್ತ್ರಿಗಳು ಧೃತಿಗೆಡಲಿಲ್ಲ. ತಮ್ಮ ಅನುಷ್ಠಾನಗಳನ್ನು ಎಂದಿನಂತೆ ನಡೆಸಿಕೊಂಡಿದ್ದು ಪೂರ್ಣ ಜೀವನವನ್ನು ನಡೆಸಿ ತಮ್ಮ ತೊಂಬತ್ಮೂರನೆಯ ವಯಸ್ಸಿನಲ್ಲಿ ಮೃತರಾಗಿದ್ದರು. ಪಾಪಶಾಸ್ತ್ರಿಗಳ ಮಗ ನರಸಿಂಹಶಾಸ್ತ್ರಿಗಳಿಗೆ ಇಬ್ಬರು ಮಕ್ಕಳಿದ್ದರು. ನರಸಿಂಹಶಾಸ್ತ್ರಿಗಳ ಮರಣಾನಂತರ ಅವರ ಪತ್ನಿ ಮಕ್ಕಳನ್ನು ಕರೆದುಕೊಂಡು ತಮ್ಮ ತವರು ಮನೆಗೆ ಹೊರಟು ಹೋಗಿದ್ದರು. ಅವರ ತವರಿನವರು ಶಿವಗಂಗೆಯವರಾಗಿದ್ದು ಯಾವುದೋ ಕಾರಣದಿಂದ ಶಿವಗಂಗೆಯನ್ನು ಬಿಟ್ಟು ಕುಣಿಗಲ್ಲಿನಲ್ಲಿ ನೆಲೆಸಿದ್ದರು. ನರಸಿಂಹಶಾಸ್ತ್ರಿಗಳ ಹಿರಿಯ ಮಗನಿಗೂ ಮನೆ ದೇವರಾದ ನೃಸಿಂಹನ ಹೆಸರೇ ನರಸಿಂಹಶಾಸ್ತ್ರಿ ಎಂದೇ ಹೆಸರಿತ್ತು. ವೇದಾಧ್ಯಯನ ಸಂಪನ್ನರಾಗಿದ್ದ ಅವರು ದೊಡ್ಡ ಘನಪಾಠಿಗಳಾಗಿ ಕೆಲವು ಕಾಲಾನಂತರ ವಿರಕ್ತಿ ಹೊಂದಿ ಕಾಶಿಗೆ ಹೋಗಿ ಅಲ್ಲಿಯೇ ಸನ್ಯಾಸ ಸ್ವೀಕರಿಸಿ ಒಂದು ವರ್ಷದ ನಂತರ ಮುಕ್ತರಾಗಿದ್ದರು. ಅವರ ತಮ್ಮನೇ ಪ್ರಖ್ಯಾತ ವಿದ್ವಾಂಸರು, ಸಾಕ್ಷಾತ್ ದಕ್ಷಿಣಾಮೂರ್ತಿ ಸ್ವರೂಪರೆಂದು ಪ್ರಸಿದ್ಧರೂ ಆಗಿದ್ದ ಶ್ರೀರಾಮಶಾಸ್ತ್ರಿಗಳು. ಇವರ ಅವಧಿ ಸಾವಿರದ ಎಂಟುನೂರ ಐವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಏಳು. ಈ ಕೃತಿಯ ನಾಯಕರಾದ ಶ್ರೀ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರ ಜನ್ಮದಾತರು. ರಾಮಶಾಸ್ತ್ರಿಗಳಿಗೆ ಕುಣಿಗಲ್ ರಾಮಶಾಸ್ತ್ರಿಗಳೆಂದೇ ಹೆಸರು ಬಂದಿದ್ದು ಅವರು ತಮ್ಮ ಮಾತಾಮಹರ ಸ್ಥಳವಾದ ಕುಣಿಗಲ್ನಲ್ಲಿ ಇದ್ದುದರಿಂದ. ಆದರೆ ಅವರು ಎಡತೊರೆಯವರು.